ಒಂದು ಡಜನ್ಗೆ 48 rupees.
46 rupees tooth brushes.
ಹಾಂ,
ಇದು ನೋಡಿ, ಇದು ಒಂದೇ 18 ರೂಪಾಯಿ ಪೀಸಸ್.
45 ರುಪೀಸ್.
ಪೀಸ್ ಇದೆ.
ಬರೀ 30 ರೂಪಾಯಿ.
ಬರೀ 30 ರೂಪಾಯಿ.
ಓಕೆ, 30 rupees friends.
ಹಾಂ, 110 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
85 rupees. 110 ರೂಪಾಯಿಂದ ಸೆಟ್.
ಹೌದು, 85 ರೂಪಾಯಿ ಬರೀ ಸೆಟ್.
ಇದೆಲ್ಲ ಏನು ಸರ್?
45 ರುಪೀಸ್ ಟ್ರೇ ಇದು. ಕೋಮ್ಸ್ ಐಟಮ್ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ 45 ರುಪೀಸ್.
ಸ್ಟಾರ್ಟಿಂಗು ಸೈಜ್ ಬಂದು 45 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಹೌದು, ಇದು 75, 22 rupees, 20 ರುಪೀಸ್ನ ಸ್ಟಾರ್ಟ್ ಆಗುತ್ತೆ, 20 ರುಪೀಸ್.
20 ರೂಪಾಯಿಂದ ಸ್ಟಾರ್ಟ್ ಆಗತ್ತಂತ.
ಇದು 85 rupees only for 3 ಪೀಸ್ಗೆ.
85 rupees, 3 ಪೀಸ್ ಬಂದ್ಬಿಡುತ್ತೆ.
ಹಾಂ,
13 ರೂಪಾಯಿ, 45 ರೂಪಾಯಿ. ಇದೆಲ್ಲ ನೈಫ್ ನೋಡಿ, 40.
ನೈಫ್ 45 ರುಪೀಸ್. ಇದು ಒಂದು 14 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಸಂಚೆ ಬಂದು ನಿಮ್ಗೆ 13 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಈ ಸಂಚೆಗಳು 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ 30, 35. ಇದರಲ್ಲಿ 45 ರೂಪಾಯಿ ಅಂತ ನೋಡಿ.
ಹಾ,
48 ರೂಪಾಯಿ ಒಂದು ಡಜನ್. ಓಕೆ, ಹಾ, ಮೊಸರು ಕಡಿಯೋದು
ಇದು ವುಡ್ಡೊಂದು ಮಜ್ಜಿಗೆ, ಇದು 25 ರುಪೀಸ್. ಅದೇ 25 ರುಪೀಸ್ನ ಸ್ಟಾರ್ಟ್ ಆಗುತ್ತೆ. ಇದು ಒಂದು 30 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
ಮಾಡೋದು. ಇದೆಲ್ಲ ಬಂದು 18 ರೂಪಾಯಿ, ಬರೀ 4 ರೂಪಾಯಿ.
ಇದು 4 ರೂಪಾಯಿ ಒಂದು ಡಜನ್ಗೆ.
96 rupees, 85 rupees.
96, 85 rupees.
Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ಶ್ರೀ lakshmi agency ಅವ್ರದ್ದು ಹೋಲ್ಸೇಲ್ ಕಟ್ಲೇರಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ನಿಮಗೆ steel items, plastic items, household items, cutlery items, jug, tiffin box, water bottles, crockery ಐಟಮ್ಸ್ಗಳು, tub, ಬಕೆಟ್ಸು, ಈ ಥರ ತುಂಬ ಸಾವಿರಾರು ವೆರೈಟೀಸ್ ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಬರೀ 3 ರೂಪಾಯಿ 4 ರೂಪಾಯಿಂದನೂ ಐಟಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಯಾರಿಗಾದ್ರೂ ಬಿಸ್ನೆಸ್ ಪರ್ಪಸ್ಗೆ ಈ ಥರ ಐಟಮ್ಸ್ಗಳು ಬೇಕಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇದು ಬಂದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಕೊರಿಯರ್ಗೆ ಮಿನಿಮಮ್ ನೀವು 5,000 to 10,000 bill ಮಾಡಿದ್ರೆ ಕೊರಿಯರ್ ಮಾಡ್ತಾರೆ. ಸಿಂಗಲ್ ಬಂಡಲ್ ಏನಾದರೂ ಬೇಕಂದ್ರೆ ನೀವು ಶಾಪ್ ವಿಸಿಟ್ ಮಾಡ್ಬೋದು. ಶಾಪಲ್ಲಿ ಸಿಂಗಲ್ ಬಂಡಲ್ ಕೊಡ್ತಾರೆ, ಸಿಂಗಲ್ ಪೀಸ್ ಕೊಡೋದಿಲ್ಲ. Bundle to bundle, packet to packet purchase ಮಾಡ್ಕೋಬಹುದು ಶಾಪ್ ವಿಸಿಟ್ ಮಾಡಿದ್ರೆ. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರ್ ಅವಿನ್ಯೂ ರೋಡ್ನ ಪಕ್ಕದಲ್ಲೇ ಬರುವಂತಹ ಓಕೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಾನು ಕೂಡ ಲೊಕೇಶನ್ ತೋರಿಸಿದ್ದೀನಿ ಯಾವ ರೀತಿ ಹೋಗೋದು ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಹೇಳಿ ಸರ್, ಶಾಪ್ ಡೀಟೇಲ್ಸ್ ಹೇಳಿ.
ಸರಿ, lakshmi agency ಅಂಗಡಿ ಹೆಸರು.
Okay
ಈ ಶಾಪ್ ಬಂದು ಕುಮಾರ್ಪೇಟೆನಲ್ಲಿ ಬರುತ್ತೆ ನಿಮಗೆ.
okay
ಇದು ಒಂದೇ ಯಾವ ರೋಡ್ ನಿಮ್ಗೆ ಹತ್ರ ಆಗುತ್ತೆ. ಮಾರ್ಕೆಟ್ ಇಳಿಸ್ಬಿಟ್ಟು ಬಂದ್ರೆ ಹತ್ರ ಆಗುತ್ತೆ ನಿಮಗೆ.
okay sir, complete address description ಅಲ್ಲಿ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ.
ಈಗ ನಿಮ್ಗೆ
ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಒಟ್ಟು ಜೊತೆ ಎಲ್ಲ ಪ್ಲಾಸ್ಟಿಕ್, ಕಟ್ಲೇರಿ ಆಲ್ಮೋಸ್ಟ್ ಎಲ್ಲ ಐಟಮ್ ನಮ್ಮ ಹತ್ರ ಸಿಗುತ್ತೆ.
ಓಕೆ, ಎಲ್ಲ ಹೌಸ್ ಹೋಲ್ಡ್ ಐಟಮ್ಸ್ ಸ್ಮಾಲ್ ಪ್ರೈಸ್ ಇಂದ ಬಿಗ್ ಪ್ರೈಸ್ ವರೆಗೂ ಸಿಗ್ತಾ ಹೋಗುತ್ತೆ.
ಹೌದು, ಸಿಗುತ್ತೆ. ಒಂದು 3 ರುಪೀಸ್ನ ಸ್ಟಾರ್ಟ್ ಆಗುತ್ತೆ, 4 ರುಪೀಸ್ನ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಬರೀ 3 ರೂಪಾಯಿ 4 ರೂಪಾಯಿಂದನೂ ಐಟಮ್ ಸಿಗ್ತಾ ಹೋಗುತ್ತೆ ನೋಡಿ.
ಟೀ ಫಿಲ್ಟರ್ ಒಂದು 3 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
ಬರೀ 3 ರೂಪಾಯಿ ಟೀ ಫಿಲ್ಟರು, ಬರೀ 4 ರೂಪಾಯಿ ಅಂತೆ.
ಹೌದು, ಪ್ಲಸ್ ಇದು 4 ರೂಪಾಯಿ ಕೋಮ್ ಏಣ್ ಬಾಸನಿಗೆ.
ಓಕೆ
ಇದು 3 ರುಪೀಸ್ ಟಂಕಲ್ ಏನಿದೆ.
ಓಕೆ,
ಇದು 48 rupees per dozen, 48, 4 rupees ಬಿಡಸ್.
ಒಂದು ಡಜನ್ಗೆ 48 ರುಪೀಸ್. ಓಕೆ, ಹಾಂ ಹಾಂ,
ಕಡಿಮೆ ರೇಟ್ಲೆ ಜಾಸ್ತಿ ತನಕ ಇರುತ್ತೆ ರೇಟ್.
ಸಿಗುತ್ತೆ.
ನಿಮ್ಗೆ ತೋರಿಸ್ತೀವಿ ನೋಡಿ. ಇದು 6 rupees tooth brushes plus tea filter ಎಲ್ಲ ಐಟಮ್ ಸಿಗುತ್ತೆ ನಿಮ್ಗೆ. ಯಾವ ವೆರೈಟಿ ಬೇಕು, ಯಾವ ತರ ಬೇಕು, ದೊಡ್ಡದು ಚಿಕ್ಕದು 4 5 6 ಎಲ್ಲ ವೆರೈಟಿ ಮಾತ್ರ ಸಿಗುತ್ತೆ.
ಓಕೆ, ಅದರಲ್ಲಿ ಸ್ಮಾಲು ಬಿಗ್ಗು ಎಲ್ಲ ಸಿಗ್ತಾ ಹೋಗುತ್ತೆ. ಓಕೆ
ಪ್ಲಸ್ ಜಲ್ದಿ ಐಟಮ್ ಎಲ್ಲ ಮಾತ್ರ ಸಿಗುತ್ತೆ. 8 ರುಪೀಸ್ಲೇನೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಎಷ್ಟು?
8 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
8 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಜರಡಿ ಎಲ್ಲ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಹೌದು,
ಓಕೆ, ಅದರಲ್ಲಿ ನಿಮಗೆ 3 ಪ್ಲೇಟ್ಸ್ ಕೂಡ ಸಿಗುತ್ತೆ.
ಸಿಗುತ್ತೆ.
ಹಾಂ,
ಇದು ನೋಡಿ, ಇದು ಒಂದೇ 18 ರೂಪಾಯಿ ಪೀಸಸ್.
ಓಕೆ, ಒಂದು ಪೀಸು ಬರೀ 18 ರೂಪಾಯಿ.
ಇನ್ನಲ್ಲಿ 28 ರುಪೀಸಸ್.
48 ರೂಪಾಯಿ.
ಸ್ಪ್ರೇ ಗನ್ 120.
ಓಕೆ
ಈ ಥರ ಜಲ್ಡಿ 180, 15 ರೂಪಾಯಿ. ದೊಡ್ಡ ದೊಡ್ಡ ಎಲ್ಲ ಬಿಗ್ ಬಿಗ್ ಸೈಜ್ ಎಲ್ಲ ಜಲ್ಡಿ item.
okay, size wise prices increase ಆಗ್ತಾ ಹೋಗುತ್ತೆ ನೋಡಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಈ ಥರ ಇದು ಬಂದೆ ಜಲ್ಡಿ.
ಓಕೆ, 28 ರುಪೀಸು.
ಇದು 28 ರುಪೀಸ್ ಅನ್ನು ಮೂರು ಪ್ಲೇಟ್ ಇದು.
ಓಕೆ, 3 ಪ್ಲೇಟ್ ಇರೋದು.
ಇದರಲ್ಲಿ ಸಿಂಗಲ ಚಿಕ್ಕದು ಐತೆ 20 ರೂಪಾಯ್ದು, ಜಾಸ್ತಿ 36 ಐತೆ.
ಓಕೆ ಓಕೆ,
ಆಲ್ಮೋಸ್ಟ್ ನಿಮ್ಗೆ ಇದು ಬಂದೆ ನೋಡಿ, ಇದು ನಾರು 12 ರೂಪಾಯಿ ಪೀಸಸ್.
ಮಣೆಗಳು, ಹಾಂ, ನಾರು. ಓಕೆ
ಈ ಥರ ಮನೆ ಐಟಮ್ ಎಲ್ಲ ಸಿಗುತ್ತೆ.
ಓಕೆ
ಇದು ಒಂದು 30 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ 30 ರೂಪಾಯಿಂದ ಚಪಾತಿ ಮಣೆಗಳು ನೋಡಿ, ಚೆನ್ನಾಗಿದೆ.
30 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಇದು 65, ಇದು 45.
65 ರುಪೀಸ್, 45 ರುಪೀಸ್, ಸ್ವಲ್ಪ ಸ್ಮಾಲ್ ಸೈಜು.
ಹಾಂ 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 ಇದು ಒಂದೇ ಈ 30 ರುಪೀಸ್ ಇದು.
Size wise prices depend ಆಗಿರುತ್ತೆ. 40 ರುಪೀಸು, ಅದಕ್ಕಿಂತ ಸ್ವಲ್ಪ ಸ್ಮಾಲ್, ಬರೀ 30 ರೂಪಾಯಿ.
30 ರುಪೀಸ್ ಇದು. ಬರೀ 30 ರೂಪಾಯಿ.
ಓಕೆ, 30 ರುಪೀಸ್ ಫ್ರೆಂಡ್ಸ್, ಇದು 40ನೂ ಅಲ್ಲ, ಚೆನ್ನಾಗಿದೆ ಕ್ವಾಲಿಟಿ.
ಹೌದು. ಹಾಂ, ಇದು 85 ರುಪೀಸಸ್.
85 ರುಪೀಸು, ಚೆನ್ನಾಗಿದೆ.
ಹಾಂ, ಇದರಲ್ಲಿ ಒಂದು 15-20 ವೆರೈಟಿ ಐತೆ.
ಓಕೆ,
ಇದು ಜಾಸ್ತಿ ಇರೋದು 140 ಪ್ಲಸ್ 160 ಇದೆ.
ಹಾಂ, ಓಕೆ, ಸ್ವಲ್ಪ ಹೆವಿ ಕ್ವಾಲಿಟಿ ಇರುತ್ತೆ.
ಚೆನ್ನಾಗಿದೆ ಇರುತ್ತೆ, ಹೆವಿ ಕ್ವಾಲಿಟಿ ಚೆನ್ನಾಗಿದೆ ಇರುತ್ತೆ.
ಓಕೆ, 140 ರುಪೀಸ್ ಆಗುತ್ತೆ.
ಇದರಲ್ಲಿ ದೊಡ್ಡದೊಂದು 110, 95 ಎಲ್ಲ ಐಟಮ್ ಇದೆ.
ಎಲ್ಲದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೋಡಿ, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ನಿಮಗೆ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇರುತ್ತೆ.
ಇದೆ ಸಿಗತ್ತೆ. ಶಾಪಿಂಗ್ ಬೋರ್ಡ್ ಎಲ್ಲ ಸಿಗತ್ತೆ.
ಓಕೆ,
ಫುಡ್ ಶಾಪಿಂಗ್ ಬೋರ್ಡ್ ನಿಮಗೆ ನೋಡಿ 110 ರೂಪಾಯಿ ಸ್ಟಾರ್ಟ್ ಆಗುತ್ತೆ ನೋಡಿ.
ವುಡನಲ್ಲಿ ಚಾಪಿಂಗ್ ಬೋರ್ಡ್ ನೋಡಿ, ಚೆನ್ನಾಗಿದೆ.
ಹಾ, 110 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
110 ರೂಪಾಯಿಂದ.
ಹೌದು.
ಓಕೆ ಸರ್,
ಇದು 85 ರುಪೀಸ್ ಶಾಪಿಂಗ್ ಬೋರ್ಡ್, 85 ರೂಪಾಯಿ.
85 ರೂಪಾಯಿ. ರೌಂಡ್ ಶೇಪು, ಸ್ಕ್ವೇರ್ ಶೇಪು ಎಲ್ಲದೂ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ ನೋಡಿ.
ಹಾ, ಇದು 6 ಬೌಲು, ಒಂದು ಸ್ಪೂನ್ಸ್, ಟ್ರೇ.
ವಿತ್ ಟ್ರೇ ಬರುತ್ತೆ.
ಹೌದು, 85 ರೂಪಾಯಿ ಬರೀ ಸೆಟ್.
ಸೆಟ್, ಫುಲ್ ಸೆಟ್ ಬರೀ 85 ರೂಪಾಯಿ.
ಸೆಟ್. ಹಾ,
ಸೊ ನೀವು ಶಾಪಿಗೆ ಬಂದ್ರೆ ಇದನ್ನ ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಸಿಗೋದಿಲ್ಲ. Bundle to bundle, packet to packet purchase ಮಾಡ್ಕೋಬೇಕು.
ಫುಲ್ ಹೋಲ್ಸ್
ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಇವಾಗ ಏನ್ ಪ್ರೈಸ್ ಹೇಳ್ತಾ ಇದಾರೆ ಅದೇ ಪ್ರೈಸ್ಗೆ ಐಟಮ್ ಸಿಗುತ್ತೆ ನೋಡಿ.
60 rupees, 35 rupees dustbins.
Okay, dustbins ಸ್ಟಾರ್ಟಿಂಗ್ 35 ರುಪೀಸ್ ಇಂದ ಸಿಗುತ್ತೆ.
ಹಾ, ಕಿಚನ್ ಡಸ್ಟ್ಬಿನ್ಸ್. ಈ ಥರ ಬಾಟಲ್ಸ್ ಬೇಬಿಗೆ.
ಓಕೆ, ಮಕ್ಕಳಿಗೆ ಮಿಲ್ಕ್ ಬಾಟಲ್ಸ್ ಇದೆಲ್ಲ, ಸಿಪ್ಪರ್ bottles.
ಹೌದು, 36 rupees, 45 rupees, 30 rupees, 36 rupees.
okay, Okay, starting 30 ರೂಪಾಯಿ, 36 ರೂಪಾಯಿ.
ಹಾಂ ಹಾಂ
ಏನು ಇದ್ರ ಮೇಲೆ ಫೋಟೋ ಡಿಸ್ಪ್ಲೇ ಹಾಕಿದ್ದಾರೆ ಅದೇ ತರ ಬಾಟಲ್ ಬರುತ್ತೆ ನಿಮಗೆ ಒಳಗಡೆ.
ಹೌದು, ಇದು ಒಂದೇ 60 ರುಪೀಸ್.
ಇದು ಬಂದು 60 ರುಪೀಸ್ ಅಂತ ನೋಡಿ, ಚೆನ್ನಾಗಿದೆ.
ಈ ಥರ ಸೇಫ್ಟಿ ಪಿನ್ 160 ರೂಪಾಯಿ ಇದು.
ಸೇಫ್ಟಿ ಪಿನ್ಸು 160 ರೂಪಾಯಿ ಫುಲ್ ಸೆಟ್, ಬರೀ 4 ರೂಪಾಯಿ ಅಂತ ನೋಡಿ.
ಹಾಂ, ಇದು ಬರೀ 4 ರೂಪಾಯಿ.
ಇದೆಲ್ಲ ಚೆನ್ನಾಗಿದೆ.
ಬರೀ 4 ರೂಪಾಯಿ. ಈ ಥರ ಸ್ಟೀಲ್ ಟೀ ಫಿಲ್ಟರ್ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಸ್ಟೀಲಲ್ಲೂ ಸಿಗುತ್ತೆ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 8 ರೂಪಾಯಿ ಸ್ಟೀಲಲ್ಲಿ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ, ಸೊ ಇದು ಸ್ವಲ್ಪ ಕ್ವಾಲಿಟಿ ಬೇರೆ ಇದೆ, ಪ್ರೈಸಸ್ ಎಲ್ಲ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ ನಿಮಗೆ.
ಓಕೆನಾ? ಈ ಥರ ಹ್ಯಾಂಗರ್ಸ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ, ಹ್ಯಾಂಗರ್ಸ್,
ಹೌದು, ಐಟಮ್ ಎಲ್ಲ ಸಿಗುತ್ತೆ.
ಹ್ಯಾಂಗರ್ ನೋಡಿ, ಬಟ್ಟೆ ಹಾಕೊಳ್ಳೋದಕ್ಕೆ ಸ್ಟೀಲ್ದು.
ಹೌದು, ಸ್ಟೀಲ್ದು ಇದು. ಇದೆಲ್ಲ ಕಡಿಮೆದು ಸಿಗುತ್ತೆ.
ಓಕೆ, ಬರೀ 30 ರೂಪಾಯಿ ಸ್ಟೀಲ್ದು, ಹೆವಿ ಕ್ವಾಲಿಟಿ ಇದೆ, 50 ರೂಪಾಯಿ.
30 ರೂಪಾಯಿ ಸ್ಟಾರ್ಟ್ ಆಗುತ್ತೆ. 30 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಇದು 50 ರೂಪಾಯಿ ಸ್ಟೀಲ್ದು ಇದು. ಹೌದು, ಹೆವಿ ಕ್ವಾಲಿಟಿ 50 ರೂಪಾಯಿ.
ಅದರಲ್ಲಿ ನಿಮಗೆ ಲಾಂಗ್ ಬೇಕು, ಈ ಥರ ಶಾರ್ಟ್ ಬೇಕು ಸಿಗುತ್ತೆ.
ಸಿಗತ್ತೆ.
ಓಕೆ,
ಏನಲ್ಲಿ ಬಿಗ್ ಐಟಮ್ ಎಲ್ಲ ಐಟಮ್ ಸಿಗುತ್ತೆ.
ಬೀಗಗಳು, ಕ್ಲಾಕು ತುಂಬಾನೇ ಚೆನ್ನಾಗಿದೆ ನೋಡಿ, ಈ ತರ ಬರುತ್ತೆ ನಿಮಗೆ. ಸ್ಟೀಲ್ದು ಬೇಕಂದ್ರೂ ಸಿಗುತ್ತೆ.
ಒಂದು 14 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 14 ರೂಪಾಯಿಂದ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ.
ಹೌದು, ನೇಲ್ ಕಟ್ರೆ ನಿಮಗೆ ಎಲ್ಲ ಐಟಮ್ ಸಿಗತ್ತೆ.
ಓಕೆ, ನೈಲ್ ಕಟರಲ್ಲಿ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಚಿಕ್ಕದು ದೊಡ್ಡದು ಸೈಜ್ ವೈಸ್ ಎಲ್ಲ ಸಿಗತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
6 7 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಓಕೆ, 6 ರೂಪಾಯಿ 7 ರೂಪಾಯಿಂದನೂ ಸಿಗುತ್ತೆ.
ಹಾಂ ಹಾಂ, ಈ ಥರ ಎಲ್ಲ ಬಾಕ್ಸ್ ಬಾಕ್ಸ್ ಪರ್ಚೇಸ್ ಮಾಡಬೇಕು.
ಸೊ ಬಾಕ್ಸ್ ಟು ಬಾಕ್ಸೇ ಪರ್ಚೇಸ್ ಮಾಡ್ಬೇಕು ನೀವು. ಚೆನ್ನಾಗಿದೆ.
ಈ ಥರ ನೇಲ್ ಕಟ್ರು ಬೇಜಾನ್ ವೆರೈಟಿ ಇದೆ. ಒಂದ್ಸತಿ ಅಂಗಡಿ ಆದ್ರೆ ಬನ್ನಿ, ವಿಸಿಟ್ ಮಾಡಿ, ನಿಮ್ಗೆ ಎಲ್ಲ ಐಟಮ್ ತೋರಿಸ್ತೀವಿ.
ಓಕೆ, ಹೌದು, ತುಂಬಾನೇ ವೆರೈಟೀಸ್ ಇದೆ. ಸ್ಯಾಂಪಲ್ಗೊಂದೊಂದು ತೋರಿಸ್ತಾ ಇದ್ದೀವಿ.
ಈ ಥರ ಎಲ್ಲ ಸೋಪರ್ ಐಟಮ್ ಇದೆಲ್ಲ ಸೋಪರ್ ಐಟಮ್.
ಚಾಪರು. ಓಕೆ, ಹಾಂ,
ಈ ಥರ ಚಿಕ್ಕದು ದೊಡ್ಡದು 65, 75, 95 ಇದ್ರೆಲ್ಲ ಸ್ಟಾರ್ಟ್ ಆಗುತ್ತೆ.
Okay sir,
ಈ ಸ್ಟೀಲ್ ವಾಟರ್ ಬಾಟಲ್ ಎಲ್ಲ ಐಟಮ್ ಸಿಗುತ್ತೆ.
ಸ್ಟೀಲ್ ಬಾಟಲಲ್ಲೂ ಸಿಗುತ್ತೆ ನೋಡಿ.
ಹೌದು,
ಇದರಲ್ಲಿ ನಿಮಗೆ ದೊಡ್ಡದು ಸಿಗುತ್ತೆ, ಇದು ಸ್ಮಾಲ್ ಸೈಜು, ಬರೀ 120 ರೂಪಾಯಿ.
ಸ್ಮಾಲ್ ಸೈಜ್ 120 ರೂಪಾಯಿ ಇದು. 120. ಇನ್ನಲ್ಲಿ ಏನೋ ಕಡಿಮೆ ಇದು ಐತೆ.
ಕಡಿಮೆದು ಸಿಗುತ್ತೆ.
ಹಾ, 75, 85, 95 ಬೇಜಾನ್.
ಓಕೆ ಓಕೆ ಓಕೆ, ಹ್ಞೂ, ಓಕೆ ಓಕೆ,
ಅದು ಬಾಕ್ಸ್ ಬರಲ್ಲ, 12 ಪೀಸ್ ಬರೀ ಪೇಟಿ ಬಾಕ್ಸ್ ಬರುತ್ತೆ. ರೇಜರ್ ಐಟಮ್ ಎಲ್ಲ ಸಿಗುತ್ತೆ. ಹ್ಯಾಂಗರ್ಸ್ ಇದು 42 ರುಪೀಸ್ ಸೆಟ್ ಇದು.
ಹ್ಞೂ, ಸೆಟ್ಟು ಸೆಟ್ಟು ನೋಡಿ, ಆರು ಪೀಸ್ ಬರುತ್ತೆ, ಬರೀ 42 ರೂಪಾಯಿ ಅಷ್ಟೇ.
ಬರೀ 42 ರೂಪಾಯಿ.
ಚೆನ್ನಾಗಿದೆ. ಇದ್ರಲ್ಲಿ ನಿಮಗೆ ಹೆವಿ ಕ್ವಾಲಿಟಿನೂ ಸಿಗುತ್ತೆ. ಸ್ಯಾಂಪಲ್ ನಾವು ಒಂದೊಂದು ತೋರಿಸ್ತಾ ಇದೀವಿ ಅಷ್ಟೇನೆ.
ಹೌದು.
ಇದೆಲ್ಲ ಬಂದು ಮಿರರ್. ಸೊ ಇಲ್ಲಿ ಡಿಸ್ಪ್ಲೇಗೆ ಏನ್ ಫೋಟೋ ಹಾಕಿದಾರಲ್ಲ, ಅದೇ ತರ ಬರುತ್ತೆ.
ಇದು 15. 10 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಬರೀ 10 ರೂಪಾಯಿಂದ.
10, 15, 20, 35 ಈ ತರ.
ಓಕೆ, ಸೊ ಇಲ್ಲೆಲ್ಲ ಬಂದು ನಿಮಗೆ ಬರೀ ಮಿರರ್ಸ್ಗಳ.
ಈ ತರ ಶೇಪ್ ಬೇಕಂದ್ರೆ 7 ರೂಪಾಯಿ.
ಬರೀ 7 ರೂಪಾಯಿ.
ಬರೀ 7 ರೂಪಾಯಿ.
ಓಕೆ.
Only for 7
so ಹೊರಗಡೆ ಎಲ್ಲ ಇದೆಲ್ಲ ನಿಮ್ಗೆ ಒಂದು 15-20 ರುಪೀಸ್ ಇರುತ್ತೆ. ಬಟ್ ಇವ್ರ ಹತ್ರ ಬರೀ 7 ರೂಪಾಯಿ ಅಷ್ಟೇನೆ. ಚೆನ್ನಾಗಿದೆ ಸರ್. ಇದೆಲ್ಲ ಅದೇನೆ ಸೇಮ್.
ಅದೇನೆ.
ಸೊ ಎಲ್ಲ ಹೆವಿ ಕ್ವಾಲಿಟಿ, ಸಿಗುತ್ತೆ.
ಇದು ದೊಡ್ಡದು ಐತೆ.
ಇದು ಸ್ವಲ್ಪ ದೊಡ್ಡದು.
65.
65 rupees.
95, 75, 110 ಈ ತರ ಎಲ್ಲ ಇದೆ ವೆರೈಟಿ.
ಓಕೆ, ಇದೆಲ್ಲ 45 ರುಪೀಸ್.
45 ರುಪೀಸ್ ಟ್ರೇ ಇದು.
45 ರೂಪಾಯಿ ಅಂತ ಇಟ್ಟರೆ ಕ್ವಾಲಿಟಿ ಚೆನ್ನಾಗಿದೆ ನೋಡಿ.
65 ರುಪೀಸ್.
65 ರುಪೀಸ್, ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ.
ದೊಡ್ಡದು.
ತುಂಬಾನೇ ಚೆನ್ನಾಗಿದೆ ನೋಡಿ.
95. ಇದು 95.
95 ರುಪೀಸ್, ಸ್ವಲ್ಪ ದೊಡ್ಡ ಸೈಜು.
ಇದು 120.
120.
ಎಲ್ಲ ಇನ್ನಲ್ಲಿ ಏನು ಮೂರ್ ಮೂರು ಪೀಸ್ ಸೆಟ್ ಈ ತರ ಎಲ್ಲ ಸಿಗುತ್ತೆ.
ಸೈಜ್ ವೈಸ್ ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ ಸರ್.
ಈ ತರ ಕೋಮ್ಸ್ ಐಟಮ್ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ.
ಓಕೆ, ಬಾಚಣಿಗೆಗಳು.
25 ರುಪೀಸ್ ಡಜನ್ ಆಗುತ್ತೆ.
ಒಂದು ಡಜನ್ಗೆ 25 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನಿಮಗೆ ಫುಲ್ ಶೀಟ್ ಶೀಟೇ ತಗೋಬೇಕಾಗುತ್ತೆ.
ತಗೋಬೇಕಾಗುತ್ತೆ. 48, 60, 72, 72, ಇದೆಲ್ಲ 72. ಇದೆಲ್ಲ 84 ಶೀಟು. ಇನ್ನಲ್ಲಿ ಏನು ಬೇಜಾನ್ ವೆರೈಟಿ ಇದೆ. ಅಷ್ಟೊಂದೆಲ್ಲ ತೋರ್ಸಕ್ ಆಗಿಲ್ಲ, ಬಟ್ನಲ್ಲಿ ಎಲ್ಲ ಐಟಮ್ ನಿಮ್ಗೆ ಕೊಡ್ತೀವಿ.
ಕೂಮ್ಸ್ ಅಲ್ಲಿ ನಿಮಗೆ ಎಲ್ಲ ತರ ವೆರೈಟೀಸ್ ಅವೈಲೇಬಲ್.
ಎಲ್ಲ ವೆರೈಟಿ ಸಿಗುತ್ತೆ. ಈ ತರ ಮಿರರ್ಸ್ ಐಟಮ್. ನಿಮ್ಗೆ 45 ರುಪೀಸ್ ಸ್ಟಿಕರ್ ಮಿರರ್ ಇದು.
ಸ್ಟಿಕ್ಕರ್ ಅಂದ್ರೆ ವಾಲ್ಗೆ ಅಂಟಿಸೋದಷ್ಟೇ ಅಲ್ಲ?
ಹೌದು. 45 ರುಪೀಸ್.
ಸ್ಟಾರ್ಟಿಂಗು ಸೈಜ್ ಬಂದು 45 ರುಪೀಸ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಇದು 75. 75. ಈ ತರ 95.
ಸ್ವಲ್ಪ ದೊಡ್ಡದು 95.
ಹೌದು.
ಓವಲ್ ಶೇಪು ಮತ್ತೆ ಸ್ಕ್ವೇರ್ ಶೇಪು ಎರಡು ಸಿಗುತ್ತೆ.
Tray or bowl 85 rupees only for set.
Only 85 rupees.
85 rupees.
ಆರು ಬೌಲು, ಸ್ಪೂನ್.
ಸಪರೇಟ್ ಬೌಲ್ಗಳು ಎಲ್ಲ ಸಿಗುತ್ತೆ. ಇದು 96.
ನಾರ್ ಬಂದು 96.
ಇದು 90. ಈ ತರ 60ದು ಇದೆ. ಅನ್ನು 72ದು ಇದೆ. ಇನ್ನಲ್ಲಿ ಬೇಜಾನ್ ವೆರೈಟಿ ಅಷ್ಟು.
ಓಕೆ, ಪಾತ್ರೆ ಹಾರಲ್ಲೇ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಈ ತರ 110 ರೂಪಾಯಿ.
110 ರೂಪಾಯಿ ಅದೊಂದು ಪ್ಯಾಕೆಟಾ?
ಪಾಕೆಟ್.
110 ರೂಪಾಯಿ ಅಷ್ಟೇ.
100 ಪೀಸ್ಗೆ 110 ರೂಪಾಯಿ.
ಓಕೆ, 100 ಪೀಸ್ಗೆ 110 ರೂಪಾಯಿ.
ಈ ತರ ಬಾಟಲ್ ಬರುತ್ತೆ, 8 ರೂಪಾಯಿ ಇಷ್ಟ ಆಗುತ್ತೆ.
8 ರೂಪಾಯಿಂದ. ಬಾಟಲ್ ಕ್ಲೀನಿಂಗ್ ಬ್ರಷ್.
ಇದು 15 ರೂಪಾಯಿ.
15 ರೂಪಾಯಿ, ಓಕೆ.
ಈ ತರ ಬಂದು ಇದು ಜಾಲ್ರಿ ಐಟಮ್ ಎಲ್ಲ ಐಟಮ್ ಸಿಗುತ್ತೆ. ಒಂದು 10-15 ವೆರೈಟಿ ಇದೆ. 22 ರುಪೀಸ್, 20 ರುಪೀಸ್ ಇಷ್ಟ ಆಗುತ್ತೆ, 20 ರುಪೀಸ್.
20 ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ ನೋಡಿ ಇದು.
ಇದು 22.
ಚೆನ್ನಾಗಿದೆ.
ಇದು ಏನಲ್ಲಿ ಸೇಮ್ ಟು ಸೇಮ್ ಸ್ಟೀಲ್ದು ಬೇಕಂದ್ರೆ 34 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
34 ರೂಪಾಯಿ.
ಹೌದು.
ಸೊ ಇದ್ರಲ್ಲಿ ನಿಮಗೆ ಲೋ ಕ್ವಾಲಿಟಿ, ಹೈ ಕ್ವಾಲಿಟಿ ಎರಡು ಆಪ್ಷನ್ಸ್ ಇದೆ. ಯಾವ್ದು ಬೇಕಾದ್ರೂ ತಗೋಬಹುದು.
ಅಲ್ಲ, ಇದೆ. ಇದು ಒಂದು 120 ರೂಪಾಯಿ ಸ್ಮಾಲೆಸ್ಟ್ ಬೌಲ್.
ಬೌಲ್ ಬಂದು 120 ರೂಪಾಯಿ ಅಂದ್ರೆ ಒಂದು ಪ್ಯಾಕೆಟ್.
ಸೀಜರ್ ಐಟಮ್ ನಿಮ್ಗೆ ಎಲ್ಲ ಐಟಮ್ ಸಿಗುತ್ತೆ. 6 ರುಪೀಸ್ಲೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಸಿಸರ್ ಬರೀ 6 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಈ ತರದ್ದು.
ಇದು 10 ರೂಪಾಯಿ.
ಇದು ಬಂದು 10 ರೂಪಾಯಿ ಅಂತ. ಚೆನ್ನಾಗಿದೆ. ಸೊ ಈ ತರ ಬಾಕ್ಸ್ ಟು ಬಾಕ್ಸ್ ಪರ್ಚೇಸ್ ಮಾಡಬೇಕು.
ಏನಲ್ಲಿ 12 ರೂಪಾಯಿ. 15 ರೂಪಾಯಿ. ಈ ತರ ಎಲ್ಲ ಐಟಮ್.
ಸೊ ಇದೆಲ್ಲ ಬೇರೆ ಬೇರೆ ಕ್ವಾಲಿಟಿ.
ಬೇರೆ ಬೇರೆ quality.
Prices depend ಆಗಿದೆ.
ಬೇಜಾನ್ ವೆರೈಟಿ ಇದೆ. ಅಷ್ಟೊಂದು ತೋರಿಸ್ತಾ ಇಲ್ಲ.
ಸೊ ಇದೆಲ್ಲ ಸಿಸರ್ ನೋಡಿ, ಇಲ್ಲೆಲ್ಲ ದೊಡ್ಡದು ಇದೆ.
ಕೆಳಗಡೆ ಕೆಳಗಡೆ ತನಕ. ಗೋಡನ್ನಲ್ಲಿ ಐತೆ, full ಮೇಲ್ಗಡೆ ಗೋಡನ್ ಎಲ್ಲ.
ತೋರಿಸ್ತಾ ಇದೀವಿ.
ಇದು 85 ರುಪೀಸ್. ಇದು 85 rupees only for three piece.
85 rupees, three piece ಬಂದ್ಬಿಡುತ್ತೆ. ಬರೀ 85 ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
ಪೀಸ್ ಕಟ್ ಮಾಡೋದು 75 ರುಪೀಸ್.
ಬರೀ 75 ರೂಪಾಯಿ ಇದು. ಓಕೆ ಸರ್, ಸೂಪರ್ ಆಗಿದೆ. ಇದರಲ್ಲಿ ಇನ್ನು ತುಂಬಾ ವೆರೈಟೀಸ್ ಇದೆ.
ಇದೆಲ್ಲ ಬಂದು ಸ್ಟೀಲ್ ಚಿಕ್ಕ ಚಿಕ್ಕದು ಊದ್ಗಡ್ಡಿ ಸಿಕ್ಸೋದಕ್ಕೆ ಪ್ಲೇಟ್ಸ್ ತರ ಇದೆಲ್ಲ ಸಿಗುತ್ತೆ.
ಹೌದು, 5 ರುಪೀಸಸ್, 6 ರುಪೀಸ್.
ಹಾಂ, 5 ರುಪೀಸಾ? ಇದೆಲ್ಲ 6 ರುಪೀಸು.
ಇದು 14 ರೂಪಾಯಿ ಪೀಸಸ್.
ಓಕೆ, ಕುಂಕುಮ ಹಾಕೊಳ್ಳೋದಕ್ಕೆ 14 ರೂಪಾಯಿ,
ಹೌದು. ಇದು ನೋಡಿ, ಇದು ಒಂದೇ 7 ಅಡಿದ್ದು, ಇದು 30 ರೂಪಾಯಿ.
30 ರೂಪಾಯಿ, 13 ರೂಪಾಯಿ ಸ್ಮಾಲ್ ಸೈಜು.
ಇದು 13 ರೂಪಾಯಿ. ಹೌದು, ಸ್ಮಾಲ್ ಸೈಜು 5 ಗಡ್ಡಿದು.
ಓಕೆ,
ಇನ್ನಲ್ಲಿ ಅನು ಕಡಿಮೆದು ಐತೆ, 8 ರೂಪಾಯಿದಿಂದ ಐತೆ, ಸಿಗತ್ತೆ.
8 ರೂಪಾಯಿದು ಸಿಗುತ್ತೆ ಸ್ಮಾಲ್ ಸೈಜು.
ಹಾ, ಈ ತರ ಇದು ಒಂದು ದಾಲ್ ಗೊಟ್ನಿ 22 ರೂಪಾಯಿ, ಬರೀ 22 ರೂಪಾಯಿ.
ಹಾಂ, ಓಕೆ, ವುಡನ್ದು 22 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಈ ತರ ಅಗರಬತ್ತಿ ಹುಣ್ಸೋದು ಐಟಮ್ ಇದೆ 45 ರೂಪಾಯಿದೆಲ್ಲ.
ಓಕೆ ಸರ್, 45 ರೂಪಾಯಿ. ಇದೆಲ್ಲ ಊದ್ಬತ್ತಿ ಹಾಕೊಳ್ಳೋದಕ್ಕೆ ಇದ್ರೊಳಗಡೆ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಈ ಎಲ್ಲ ನೋಡಿ, ಇದೆಲ್ಲ ಅದೇನೆ.
ಈ ತರ ಸೀಸರ್ ಐಟಮ್ ಎಲ್ಲ ಇದು, ಸಾರಿ, ಇದು ಒಂದೇ ನೈಫ್ 45 ರುಪೀಸ್.
ನೈಫ್ ನೋಡಿ, 45 ರುಪೀಸ್.
3 ವೆರೈಟಿ ಐತೆ ಇದರಲ್ಲಿ.
ಓಕೆ, ನೋಡಿ ಇದೆಲ್ಲ ನೈಫ್ಸ್ ಏನೆ.
ಅನ್ನು ದೊಡ್ಡದು ಬೇಕಂತ ದೊಡ್ಡದು ಸಿಗತ್ತೆ, ವುಡ್ಡಂದು ಸಾಕು ಎಲ್ಲ ಸಿಗತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ನೈಫ್ ಒಂದು 6 ರುಪೀಸ್ ಸ್ಟಾರ್ಟ್ ಆಗುತ್ತೆ ನಿಮಗೆ, 6 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
6 ರೂಪಾಯಿಂದ ನೈಫ್ ಸಿಗುತ್ತೆ. 6 ರೂಪಾಯಿಗೆ ಯಾವುದು ಸರ್? ಇದು 6 ರೂಪಾಯಿನಾ?
ಹಾ, 6 ರೂಪಾಯಿ, 10 ರೂಪಾಯಿ,
ನೋಡಿ, ಇದೆಲ್ಲ ಬರೀ 6 ರೂಪಾಯಿ. ಇವ್ರು ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ ನೀವು ಅಷ್ಟು ಪರ್ಚೇಸ್ ಮಾಡ್ಕೋಬೇಕು. ಹಂಗಂದ್ರೆ 6 ರೂಪಾಯಿ ಅಷ್ಟೇನೆ. ನೋಡಿ ಇದೆಲ್ಲ 15 ರೂಪಾಯಿ ಅಷ್ಟೇ, ಚೆನ್ನಾಗಿದೆ.
ಇದು 15 ರೂಪಾಯಿ. ಹಾ, ಈ ತರ ಪ್ಲಸ್ ಈ ತರ ಅನ್ನೋ ಸಾಕು ಐಟಮ್ ಎಲ್ಲ ಇದೆ ನೋಡಿ.
ಸೊ ಯಾರಿಗಾದ್ರೂ
ಇದು ಬಾಕ್ಸ್ ನಲ್ಲಿ ಎಲ್ಲ ಇರೋದು.
ಇದು ಫುಲ್ಲು ಚಾಕುಗಳೇ ನೋಡಿ, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಅವೈಲೇಬಲ್ ಇರುತ್ತೆ.
ಹಾ, ಬಾಕ್ಸ್ 25 rupees, 30 rupees, 35 ಎಲ್ಲ ಕಡಿಮೆ ಜಾಸ್ತಿ ಎಲ್ಲ ಐಟಮ್ ಇದೆ.
ಓಕೆ ಓಕೆ, ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಸ್ಟೀಲ್ ಪ್ಲೇಟ್ಸ್ಗಳು ಈ ತರ ಬರುತ್ತೆ.
ಸ್ಟೀಲ್ ಪ್ಲೇಟ್ ನೋಡಿ ಇದು. ಹಾ,
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಒಂದು 14 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 14 ರೂಪಾಯಿಂದ ಇದೆಯಂತೆ. ಬ್ಯೂಟಿಫುಲ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಈ ಸಂಸ್ಥೆ ನೋಡಿ, ಈ ಸಂಸ್ಥೆ ಬಂದು ನಿಮ್ಗೆ 13 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 13 ರೂಪಾಯಿ.
13 ರೂಪಾಯಿ. ಓಕೆ,
ಹಾ, ಈ ತರ ಇದು ಬಂದು 45, ಪಾಲಾಡಿ 120 ಡಜನು.
45. ಓಕೆ,
ಈ ಪ್ಲೇಟ್ 5 ಪೀಸ್ 6 ರುಪೀಸ್ ಸ್ಟಾರ್ಟ್ ಆಗುತ್ತೆ.
6 ರುಪೀಸ್.
ಈ ಸಂಸ್ಥೆಗಳು 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಆರಾಮಾಗಿ ನೀವು 20 ರೂಪಾಯಿ ಸೇಲ್ ಮಾಡ್ಬೋದು.
ಓಕೆ, ಚಪಾತಿ ಇರೋದೆಲ್ಲ 8 ರೂಪಾಯಿ, ಬರೀ 8 ರೂಪಾಯಿ, 20 ರೂಪಾಯಿ ಸೇಲ್ ಮಾಡ್ಕೋಬಹುದು.
ಹೌದು, ಬರೀ 8 ರೂಪಾಯಿ.
ಓಕೆ, ಇದು ಸೇಮ್ 20 ರೂಪಾಯಿ ಅಲ್ಲ ಇದೆಲ್ಲ?
ಹಾ, ಈ ತರ ಜಾಲರಿ ಇದೆ, ಇದು ಚೆನ್ನಾಗಿರೋ ಸ್ವಲ್ಪ ಹೆವಿ ಕ್ವಾಲಿಟಿ.
ಸ್ವಲ್ಪ ದೊಡ್ಡ ಸೈಜು.
70 ರೂಪಾಯ್ದು, 75 ರೂಪಾಯ್ದು, 65 ರೂಪಾಯ್ದು, ಇದೆಲ್ಲ ಹೆವಿ ಕ್ವಾಲಿಟಿ.
ಓಕೆ, ಹೆವಿ ಕ್ವಾಲಿಟಿ.
ಕಡಿಮೆ ಇದು ಮುಂಚೆ ತೋರಿಸಿದ್ದೀನಿ ನಿಮಗೆ.
65, 70 ರೂಪಾಯಿಂದ.
ಹಾ, ಈ ತರ ಇದು ಕಬಾಬ್ ಎಲ್ಲ ಇದು ಮಾಡೋದು 45 ರೂಪಾಯಿ ಬರೀ ಒಂದು ಪೀಸ್.
ಹಾಂ, 45 ರುಪೀಸು.
ಈ ತರ 40 ರುಪೀಸ್, ಈ ತರ 30 ರುಪೀಸ್, ಈ ತರ 35 ರುಪೀಸ್, 30 ರುಪೀಸ್ ಎಲ್ಲ ಸಿಗುತ್ತೆ.
ಓಕೆ, 30 ರುಪೀಸ್. ಇದೆಲ್ಲ 30, 35. ಇದ್ರಲ್ಲಿ ನಿಮಗೆ ಸ್ಕ್ವೇರ್ ಶೇಪು ಸಿಗುತ್ತೆ.
45 ರೂಪಾಯಿ ಸ್ಕ್ವೇರ್ ಶೇಪು ದೊಡ್ಡದು 45.
ಎಷ್ಟು? 45 ರೂಪಾಯಿನಾ? ಓಕೆ, ಇದು 45 ರೂಪಾಯಿ ಅಂತ ನೋಡಿ. ಸ್ಕ್ವೇರ್ ಶೇಪು ಬಂದಿದೆ.
ಈ ಸ್ಪೂನ್ ನಿಮ್ಗೆ 48 ರೂಪಾಯಿ ಬರೀ ಡಜನ್.
ಸ್ಪೂನ್ಸು 48 ರೂಪಾಯಿ ಒಂದು ಡಜನಾ?
ಹಾ, ಒಂದು ಡಜನ್ಗೆ ಬರೀ 48.
ಓಕೆ ಓಕೆ, ಒಂದು ಡಜನ್ಗೆ ಬರೀ 48 ರೂಪಾಯಿ ಅಂತ. ಇಲ್ಲಿ ನೋಡಿ ಎಷ್ಟು ಕ್ವಾಂಟಿಟಿ ಇದೆ ಅಂತ.
ಈ ಐಟಮ್ ಎಲ್ಲ ಸಿಗತ್ತೆ 20 ರೂಪಾಯಿ. 15 20 ವೆರೈಟಿ ಐತೆ, ಬರೀ 20 ರೂಪಾಯಿ.
20 ರೂಪಾಯಿ ಅಷ್ಟೇ. ಸೊ ಆ ಬುಟ್ಟಿಲಿ ಯಾವ್ದಾದ್ರು ತಗೊಳ್ಳಿ, 20 ರೂಪಾಯಿ ಅಷ್ಟೇನೆ.
ಪೇಜನ್ ಎಲ್ಲ ಕ್ವಾಂಟಿಟಿ ಕ್ವಾಂಟಿಟಿ ಸಿಗಲ್ಲ, ಎಲ್ಲ ಸ್ಯಾಂಪಲ್ ಇಟ್ಟಿರೋದು.
ವುಡನ್ದು. ಓಕೆ, ಹಾಂ, ಮೊಸರು ಕಡಿಯೋದು 20 22 25 rupees.
ಇದು ವುಡ್ಡಂದು ಮಜ್ಜಿಗೆ, ಇದು 25 ರುಪೀಸ್. ಹೌದು, 22 rupee, 25 rupees, 25 rupees only.
Okay okay.
22 ಇಲ್ಲೇ ಇದು ಒಂದೇ 25 ರುಪೀಸ್ನ ಸ್ಟಾರ್ಟ್ ಆಗುತ್ತೆ.
25 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಚಪಾತಿ ಮಾಡೋದು.
ಹೌದು, ಇದು ಒಂದೇ 30 ರುಪೀಸ್ನ ಸ್ಟಾರ್ಟ್ ಆಗುತ್ತೆ ಮುದ್ದೆ ಕೋಲು.
ಮುದ್ದೆ ಮಾಡೋದಕ್ಕೆ 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಈ ಥರ 36, 35 ರುಪೀಸ್ದು, 40 ರುಪೀಸ್ದು ಎಲ್ಲ ಸಿಗತ್ತೆ.
ಓಕೆ ಓಕೆ
ಈ ಥರ 25 ರುಪೀಸಸ್, 7 ರೂಪಾಯಿ ಪೀಸಸ್.
ಓಕೆ ಓಕೆ.
ಪಿಲ್ಲರ್ ಎಲ್ಲ ಸಿಗತ್ತೆ ನಿಮ್ಗೆ 18, 16 ಎಲ್ಲ ಸ್ಟಾರ್ಟ್.
ಹ್ಞೂ ಹ್ಞೂ
ಪ್ಲಸ್ ಈ ಥರ ನಿಪ್ಪಲ್ ಐಟಮ್ 7, 6, 8 ಈ ಥರ 3 ರುಪೀಸ್.
ಈ ಕಡೆ ತೋರಿಸಿ. ಓಕೆ, ಇದೆಲ್ಲ 3 ರೂಪಾಯಿ.
ಹಾಂ,
ಚೆನ್ನಾಗಿದೆ ನೋಡಿ.
ಏನ್ ಬಾಸಣಿಗೆ ಎಲ್ಲ ಸಿಗುತ್ತೆ. 3 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಅದೆಲ್ಲ 3 ರೂಪಾಯಿ ಅಂತೆ ನೋಡಿ.
ಟ್ರಿಮ್ಮರ್ ಈ ತರ ಎಲ್ಲ.
ಓಕೆ.
ಈ ತರ 10 ರುಪೀಸ್. ಸ್ಪೀಕಿಂಗ್ ಎಲ್ಲ ಸಿಗುತ್ತೆ.
ಹಾಂ ಹಾಂ ಓಕೆ.
ಟೀ ಫಿಲ್ಟರ್ ಪ್ಲಸ್ ಬಟ್ಟೆ ಬ್ರಷ್ ಎಲ್ಲ ಐಟಮ್ ನಿಮ್ಗೆ ಸಿಗುತ್ತೆ. 10 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಬಟ್ಟೆ ಬ್ರಷಸ್.
ಹ್ಞೂ ಹ್ಞೂ ಬಟ್ಟೆ ಬ್ರಷ್ ಇದೆ. 10 ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ ನೋಡಿ ಬಟ್ಟೆ ಬ್ರಷ್ ಎಲ್ಲ.
ಇದು 12 ರೂಪಾಯಿ.
12 ರೂಪಾಯಿ.
ಹಾ, ಇದು 8 ರೂಪಾಯಿ.
ಕ್ಲೀನಿಂಗು, ಸಿಂಕ್ ಕ್ಲೀನಿಂಗು 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಈ ತರ 10 ರೂಪಾಯಿ, 10 ರೂಪಾಯಿ. ದಾರ ಐಟಮ್ಸ್ 7 ರುಪೀಸ್ ಸ್ಟಾರ್ಟ್ ಆಗುತ್ತೆ.
7 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಈ ತರ ಅನ್ನ ಬ್ರಷ್ ನಿಮ್ಗೆ 10 ರೂಪಾಯಿ, 12 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ.
ದೊಡ್ಡದು ಚಿಕ್ಕದು ಇದರಲ್ಲಿ ಬೇಜಾನ್ ವೆರೈಟಿ ಇದೆ. ಅಷ್ಟೊಂದು ತೋರ್ಸಕ್ ಆಗ್ತಾ ಇಲ್ಲ, ಇದೆಲ್ಲ ಫುಲ್ ಕ್ವಾಂಟಿಟಿ.
ಹ್ಞೂ
ಈ ತರ ಗ್ಯಾಸ್ ಲೈಟರ್ ಇದು 45, 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ.
ಈ ತರ 8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
8 ರೂಪಾಯಿಂದ ಲೈಟರ್ಸ್ ಎಲ್ಲ ನೋಡಿ, ಬರೀ 8 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಈ ತರ ಸ್ಪೂನ್ 75 ರೂಪಾಯಿ ಬರೀ ಸೆಟ್.
ಸೆಟ್ಟು ಬರೀ 75 ರೂಪಾಯಿ ನೋಡಿ, 6 ಪೀಸ್ ಬರುತ್ತೆ.
ಹಾ, ಹೌದು, ಚೆನ್ನಾಗಿದೆ.
ಚೆನ್ನಾಗಿದೆ, ಹೊಸ ಕಲೆಕ್ಷನ್ಸ್ ಇದೆಲ್ಲ.
ಪ್ಲಸ್ ಈ ತರ ಎಲ್ಲ ಬ್ರಷಸ್ 35 ರೂಪಾಯಿ, 30 ರೂಪಾಯಿ, 18 ರೂಪಾಯಿ.
ಇದೆಲ್ಲ ಬ್ರಷ್ಗಳೇ ನೋಡಿ. ಹಾಂ, ಸೊ ಇದ್ರಲ್ಲಿ ನಿಮಗೆ ಬೇರೆ ಬೇರೆ ಕ್ವಾಲಿಟಿ ಅಂಡ್ ಇದೆಲ್ಲ ಹುಕ್ಕುಗಳು ಗೋಡೆಗೆ ಸ್ಟಿಕ್ ಮಾಡ್ಕೊಂಡು ಇದು ಮಾಡ್ಕೋಬಹುದು.
ಇದೆಲ್ಲ 12 ರೂಪಾಯಿ ಪೀಸಸ್.
12 ರೂಪಾಯಿ ವುಡನ್ದು ಸ್ಪೂನ್ಸ್ಗಳು.
10-15 ವೆರೈಟಿ ಇದೆ. ಸಮೋಸ 4 ರೂಪಾಯಿ.
ಓಕೆ ಓಕೆ.
ಈ ಸಮೋಸ 6 ರೂಪಾಯಿ. ಟೇಪ್ ರೋಲ್ ಎಲ್ಲ 6-7 ರುಪೀಸ್ ಎಲ್ಲ ಇದೆ.
ಟೇಪ್ ರೋಲು 6 ರುಪೀಸ್ 7 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದೊಡ್ಡ ಸೈಜು 121 ರೋಲು.
ಇದು ನೋಡಿ 120. ಹೌದು. ಈ ತರ ಬಟ್ಟೆ
ಕಿಚನ್ದು ನ್ಯಾಪ್ಕಿನ್ಗಳು ಎಷ್ಟಾಗತ್ತೆ?
ಹಾ 45 ರೂಪಾಯಿ ಸೆಟ್.
ಒಂದು ಸೆಟ್ಟು 45 ರೂಪಾಯಿ.
45 ರೂಪಾಯಿ.
ಎಷ್ಟು? 4 ಪೀಸ್ ಬರುತ್ತೆ, 5 ಪೀಸ್ ಬರುತ್ತೆ?
ಐದು ಬರುತ್ತೆ.
5 ಪೀಸ್ ಬರುತ್ತೆ. Okay sir.
ಇದೆಲ್ಲಾನು ಬೇಜಾನ್ ವೆರೈಟಿ ಇದೆ.
ಓಕೆ.
ಈ ತರ ಸ್ಟೀಲ್ ನಾರು ಪ್ಲಸ್ ಈ ತರ 8 ರೂಪಾಯ್ದು ಎಲ್ಲ.
ಇದೆಲ್ಲ 8 ರೂಪಾಯಿ. ಸ್ಟೀಲ್ ನಾರ್ ಎಷ್ಟು ಸರ್? ಒಂದು 6 ಪೀಸ್ ಎಷ್ಟು?
48 rupees dozen.
48 rupees ಒಂದು ಡಜನ್ಗೆ. ಓಕೆ.
ಈ ತರ ಸೇವರ್ಗಳು ಎಲ್ಲ 6 ರುಪೀಸಸ್.
6 ರುಪೀಸು ಶವರ್ ಎಲ್ಲ.
ಈ ತರ ಬಡ್ಸ್ ಎಲ್ಲ ಮುಂಚೆ ತೋರಿಸಿದೀನ, 4 ರೂಪಾಯಿ 5 ರೂಪಾಯಿ ಅಷ್ಟು ಸ್ಟಾರ್ಟ್ ಆಗತ್ತೆ.
ಓಕೆ, ಬಡ್ಸ್ ಎಲ್ಲ 4 ರೂಪಾಯಿ 3 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಪ್ಯಾಕೆಟ್ ತಗೋಬೇಕು ನೀವು.
ಹೌದು. ಈ ತರ ಸ್ಟೀಲ್ ಪುಟ್ಟಿಂಗ್ ಎಲ್ಲ ತಗೋಬೇಕು.
ಇದೆಲ್ಲ ಎಷ್ಟು ಸರ್ ಇದು ಈ ತರದ್ದೆಲ್ಲ?
ಈ ತರದ್ದು ಎಲ್ಲ ಚಿಕ್ಕದು ಇದ್ರೆ 95, ದೊಡ್ಡದು ಇದ್ರೆ 110, ಅದಕ್ಕೆ ದೊಡ್ಡದು ಐತೆ 125.
ಓಕೆ, ಇದು 95 ಅಲ್ವಾ?
ಹೌದು.
Okay sir.
ಇದು ನೋಡಿ, ಇದು ಒಂದು 36 ರುಪೀಸ್. ಏನಿಲ್ಲ ಚಿಕ್ಕದು ಇದ್ರೆ 30 ರುಪೀಸಸ್.
ಓಕೆ, ಈ ತರ ಪ್ಲೇಟ್ಸ್ಗಳೆಲ್ಲ ಸ್ಟಾರ್ಟಿಂಗ್ 30 ರೂಪಾಯಿಂದ ಸಿಗುತ್ತೆ.
ಹಾ, ಇದು 18 ರೂಪಾಯಿ ಪೀಸಸ್.
ಇದೆಲ್ಲ ಬಂದು 18 ರೂಪಾಯಿ.
ಇದು 4 ರೂಪಾಯಿ.
ಬರೀ 4 ರೂಪಾಯಿ ಪಾನಿಪುರಿ ಪ್ಲೇಟ್ಗಳು.
ಈ ತರ ಏನು ಸ್ನಾಕ್ಸ್ ಪ್ಲೇಟ್ ಬೇಕಂದ್ರೆ 8 ರೂಪಾಯಿ.
ಬರೀ 8 ರೂಪಾಯಿ ಸ್ನಾಕ್ಸ್ ಪ್ಲೇಟ್ಸ್ಗಳೆಲ್ಲ.
ಇಷ್ಟು ನೋಡಿ 130 ರೂಪಾಯಿ ಪೀಸಸ್.
130 ರೂಪಾಯಿ.
ಹೌದು.
ಓಕೆ, ಹೆವಿ ಕ್ವಾಲಿಟಿ ಇದೆ, ಚೆನ್ನಾಗಿದೆ.
ಈ ತರ ಎಲ್ಲ ಐಟಮ್ ಮಾತ್ರ ಸಿಗುತ್ತೆ ನೋಡಿ. ಕಲಿಪ್ ಐಟಮ್ ಎಲ್ಲ ಸಿಗುತ್ತೆ. 8 ರೂಪಾಯಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಕಲಿಪ್.
ಓಕೆ, ಸೊ ಇದೆಲ್ಲ ಮೇಲ್ ಬಂದು ನಿಮಗೆ ಬಟ್ಟೆ ಕ್ಲಿಪ್ಗಳು ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗ್ತಾ ಹೋಗುತ್ತೆ.
ಇದು ನೋಡಿ ಇಲ್ಲಿ 8 ರೂಪಾಯಿ ಇದೆ.
ಎಲ್ಲದಕ್ಕೂ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ.
8 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 8 ರೂಪಾಯಿ ಅಂದ್ರೆ ಒಂದು ಡಜನ್ಗೆ, ಒಂದು ಡಜನ್ಗೆ ಬರೀ 8 ರೂಪಾಯಿಂದ ಸಿಗ್ತಾ ಹೋಗುತ್ತೆ ನೋಡಿ.
ಹಾ, ಒಂದು ಡಜನ್ಗೆ 8 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 22 ರೂಪಾಯಿ ಎಲ್ಲ.
ಓಕೆ, ಅದೆಲ್ಲ ಕ್ಲಿಪ್ಸ್ಗಳು.
ಈ ತರ ಸ್ಟ್ಯಾಂಡ್ ಐಟಮು, ಬಾಟಲ್ ತೊಳೆ ಬ್ರಷ್, ಜ್ಯೂಸ್ ಫಿಲ್ಟರ್ಂಗ, ಸ್ಟೀಲ್ ನಾರ ಸೀಟ್ ಸೀಟ್ ಎಲ್ಲ ತಗೋಬೇಕು.
ಓಕೆ ಓಕೆ, ಜ್ಯೂಸ್ ಫಿಲ್ಟರ್ ಅಲ್ಲಿ ನಿಮಗೆ ಸ್ಮಾಲ್ ಸೈಜ್ ಬಿಗ್ ಸೈಜ್ ಎಲ್ಲ ಸಿಗುತ್ತೆ.
ಪೌಡರ್ ಪಪ್ಪು, ಪೌಡರ್ ಬಾಕ್ಸ್ ಎಲ್ಲ ಸಿಗುತ್ತೆ.
ಓಕೆ, ಪೌಡರ್ ಬಾಕ್ಸ್ಗಳೆಲ್ಲ ಅವೈಲೇಬಲ್ ಇದೆ ನೋಡಿ.
ಈ ಸ್ಟೀಲ್ ನಾರ್ ನಿಮ್ಗೆ ಒಂದು
ಫುಲ್ ಸ್ಟಾಕ್ ಅವೈಲೇಬಲ್ ಇದೆ ಫ್ರೆಂಡ್ಸ್.
5 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಸ್ಟೀಲ್ ನಾರೆಲ್ಲ.
ಸ್ಟೀಲ್ ನಾರು 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
5 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಎಲ್ಲ ಚೆನ್ನಾಗಿದೆ.
ಓಕೆ
ಕಂಪನಿ ಕಂಪನಿ ಎಲ್ಲ ಐತೆ, ನಿಮ್ಗೆ ಯಾವ ತರ ಬೇಕು ಎಲ್ಲ ಕೊಡ್ತೀವಿ.
ಓಕೆ ಸರ್, ಓಕೆ. ಇದೆಲ್ಲ ಸರ್
ಈ ತರ ನೋಡಿ 96 ರುಪೀಸ್ ಸ್ಟಾರ್ಟ್ ಆಗುತ್ತೆ ನಾರು ಒಂದು ಡಜನ್ಗೆ 96.
ಒಂದು ಡಜನ್ಗ 96 ರುಪೀಸು. ಓಕೆ,
ಅನ್ನು ಕಡಿಮೆದು ಐತೆ, 5 ರುಪೀಸ್ಲೇ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ 5 ರೂಪಾಯಿದು ಸಿಗತ್ತೆ.
ಹಾ, ಇದು ನಿಮ್ಗೆ ತೋರಿಸ್ತಾ ಇರೋದು 96.
ಸ್ವಲ್ಪ ಕ್ವಾಲಿಟಿ ಬೇರೆ ಇರೋದು.
ಹಾ, ಹೌದು.
ಓಕೆ,
ಇದು 36 rupees, 144 sheet, 84 sheet.
ಹಾಂ, okay ನೋಡಿ, ಪಾತ್ರೆ ನಾರುಗಳು ನಿಮ್ಗೆ ಈ ಸಿಗುತ್ತೆ.
ಈ ತರ ನಾಡಿ.
ಓಕೆ.
ಉಂಡಿ ಐಟಮ್ ನಿಮ್ಗೆ ಎಲ್ಲ ಐಟಮ್ ಸಿಗುತ್ತೆ. 6 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಉಂಡಿ ಬರೀ 6 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಈ ತರ ತರಕಾರಿ ಕಟ್ ಮಾಡೋದು.
ಕಟ್ ಮಾಡೋದಕ್ಕೆ.
25 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
25 ರೂಪಾಯಿ.
25 ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಓಕೆ, ನೋಡಿ ಎಷ್ಟು ಸ್ಟಾಕ್ ಇಲ್ಲೆಲ್ಲ ಇದೆ ನೋಡಿ, ಫುಲ್ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇದೆ.
ಈ ತರ ಎಲ್ಲ ಇದೆ. ಇಷ್ಟು 25 ರೂಪಾಯಿ. ಕಡಿಮೆ ಇದೆ, 22 ರೂಪಾಯಿ ಕೂಡ ಬರುತ್ತೆ.
ಓಕೆ.
ಈ ತರ ಎಲ್ಲ shopping boards.
Okay, 85 rupees.
85 rupees only.
Okay, ನಿಮ್ ತರಕಾರಿ ಕಟ್ ಮಾಡಿ ಹಾಕೊಳ್ಳೋಕೆ ಬಾಕ್ಸ್ ಟೈಪ್ ಬರುತ್ತೆ.
ಅಡ್ಜಸ್ಟ್ ಮಾಡಿ ಈ ಕಡೆ ಈ ಕಡೆ ಮಾಡ್ಬೋದು.
ಚೆನ್ನಾಗಿದೆ. ಅದೆಷ್ಟು ಸರ್?
ಇದು ನಿಮ್ಗೆ 85 ರುಪೀಸ್.
85 rupees. Okay.
ಈ ತರ ಕಾರ್ ಕ್ಲೀನ್ ಮಾಡೋದು ಬ್ರಷಸ್, ಪೌಡರ್ ಪಫ್ ಶೀಟ್, ಇದೆಲ್ಲ ಸಮೋಸ ಪೂರಿದು.
ಓಕೆ.
ಏನಾರು ನೋಡಿ, 12 ರೂಪಾಯಿ.
12 ರೂಪಾಯಿ. ಅದು ಸೇಮ್ ಅಯೋಜನಾರ ಅಲ್ಲ?
ಹೌದು, ಇದು 5 ರೂಪಾಯಿ.
ಇದೆ 5 ರೂಪಾಯಿ.
ಬಾತ್ರೂಮ್ ಬಸ್ ನಿಮಗೆ 20 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ.
20, 25, 30, 35 ಈ ತರ ಎಲ್ಲ variety variety.
Different different price.
Different different ಈ ತರ.
ಓಕೆ.
ಈ ತರ.
ಅದ್ರಲ್ಲಿ ನಿಮಗೆ ಬೇರೆ ಬೇರೆ ಕ್ವಾಲಿಟಿ ವೈಸ್ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಯಾವ ತರ ಬೇಕೋ ಅಲ್ಲಿ ಕೊಡ್ತೀವಿ ನಿಮ್ಗೆ. ಇದು ನೋಡಿ.
ಓಕೆ, ನೋಡಿ, ಇದೆಲ್ಲ ಬೇರೆ ಬೇರೆ.
ಈ ತರ ಸೀಪ್ ಐಟಮ್ ಎಲ್ಲ ಪ್ರಿಂಟೆಡ್ ಐತೆ, 120 ರೂಪಾಯಿ ಡಜನ್ ಇದೆಲ್ಲ.
ಓಕೆ, 120 ರೂಪಾಯಿ ಒಂದು ಇದೆಲ್ಲ ಹೆವಿ ಕ್ವಾಲಿಟಿ ಇರುವಂತಹ ಕುಮ್ಸು ಫ್ರೆಂಡ್ಸ್.
120 ರೂಪಾಯಿ ಡಜನ್ಗೆ. ಜಾಸ್ತಿ ಇದು ಪ್ರಿಂಟೆಡ್.
ಓಕೆ, ಪ್ರಿಂಟೆಡ್ ಕೂಡ ಅವೈಲೇಬಲ್ ಇದೆ.
ಈ ತರ ಡಬ್ಬ
ಲೋ ರೇಂಜ್.